ಈ ಮನೆ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಇದು ಹೋಟೆಲ್ ಆಗಿತ್ತು. ಆ ಹೋಟೆಲನ್ನು ನಡೆಸ್ತಾ ಇದ್ದವರು ಇವರು ಸೋಮಪ್ಪ ಅಂತ. ಇಲ್ಲಿ ಒಂದು ಅಡುಗೆ ಮಾಡದಿದ್ರೆ ಹೇಗೆ? ಸೊ ಎಣ್ಣೆ ಬಿಸಿ ಆಗ್ತಾ ಉಂಟು, ಇನ್ನೂ ಸ್ವಲ್ಪ ಬಿಸಿ ಆಗಬೇಕು, ಚೊಯ್ ಆಗಬೇಕು. ಆಮೇಲೆ ಅದನ್ನು ನಾವು ಬೋಂಡ ಬಿಟ್ಟರೆ ಇನ್ನೂ ಚೆನ್ನಾಗಿರ್ತದೆ. ಇಲ್ಲೊಂದು ಮರದ ದೋಣಿ ಇದೆ. ಸೊ ಕ್ಯಾಸೆಟ್ಗಳು ನೋಡಿ, ವಿ ಸಿ ಆರ್. ಈಗಿನ ಕಾಲದಲ್ಲಿ ಪೆನ್ ಡ್ರೈವ್ ತುಂಬ famous, but V C R ಅಲ್ಲ ಆಗ ತುಂಬ ಫೇಮಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome to my YouTube channel Payana with Prashanth. ನಾನಿವತ್ತು ನಿಮ್ಮನ್ನು ಒಂದು ಅದ್ಭುತವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಒಂದಾನೊಂದು ಕಾಲದಲ್ಲಿ ಸೋಮಪ್ಪ ಮತ್ತು ಕಮಲ ದಂಪತಿಗಳು ನಡ್ಸ್ಕೊಂಡು ಹೋಗ್ತಿದ್ದ ಹೋಟೆಲ್ ಕಮ್ ಮನೆ, ಅಂದರೆ ಮನೆಯಲ್ಲೇ ಹೋಟೆಲನ್ನು ಮಾಡಿ ನೂರಾರು ಜನರಿಗೆ ರುಚಿಯಾದ ಅಡುಗೆಯನ್ನು ಬಡಿಸ್ತಾ ಇದ್ರು. ಪಶ್ಚಿಮದ ಬೋರ್ಗೆರೆಯುವ ಅರಬ್ಬಿ ಸಮುದ್ರದ ತೀರದಲ್ಲಿರುವ ಈ ಮನೆ ಪುರಾತನ ವಸ್ತುಗಳ ಸಂಗ್ರಹಾಲಯ ಕೂಡ ಆಗಿದೆ. ಈ ಮನೆಯಲ್ಲಿ ಇವತ್ತು ನಾನು ಚಿಕ್ಕದೊಂದು ಅಡುಗೆಯನ್ನು ಮಾಡೋ ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ. ಹಾಗಾದರೆ ಬನ್ನಿ ನನ್ನ ಜೊತೆಗೆ ಆ ಮನೆಗೆ ಹೋಗಿ ಬರೋಣ. ಸೊ ಇಲ್ಲಿ ಕಾಣ್ತಾ ಇರೋದು ಅರಬ್ಬಿ ಸಮುದ್ರ. ನಾನಿವತ್ತು ಒಂದು ಬ್ಯೂಟಿಫುಲ್ ಆದ ಮನೆಯನ್ನು ತೋರಿಸ್ಲಿಕ್ಕೆ ಇಲ್ಲಿ ಬಂದಿದ್ದೇನೆ. ನೋಡಿ, ನಾನಿವತ್ತು ತೋರಿಸೋ ಮನೆ ಇದೆ. ಸೊ ಇದು ಮನೆ ಒಳಗಡೆ ಮತ್ತೆ ಹೋಗ್ತೇನೆ, ಮನೆ ಹಿಂದಿನ ಪರಿಸರ ಹೇಗಿದೆ ಅನ್ನೋದನ್ನು ಒಮ್ಮೆ ತೋರಿಸ್ತೇನೆ. ಇದು ಈ ಮನೆಗೆ ಸಂಬಂಧಪಟ್ಟ ಹಾಗೆ ಬಾವಿ, ಇದರಲ್ಲಿ ನೀರಿದೆ, ನೀವು ನೋಡಬಹುದು. ಅದಾದ ನಂತರ ಆ್ಯಕ್ಚುಲ್ ರಿಯಲ್ ಬ್ಯೂಟಿ ಇರುವಂಥದ್ದು ಇಲ್ಲಿ ನೋಡಿ. ಹೀಗೆ ಬಂದರೆ ಈ ಸ್ಟೆಪ್ ಹತ್ಕೊಂಡು ಹಿಂಗೆ ಬಂದು ಇಲ್ಲಿ ಬಂದರೆ ನೋಡಿ, ಇಲ್ಲಿ ಕೂತ್ಕೊಳ್ಬೋದು. ಸೊ ಇದು ಅರಬ್ಬಿ ಸಮುದ್ರ ಬೋರ್ಗೆರಿತಾ ಇದೆ. ಆ್ಯಕ್ಚುಲಿ ಸಮುದ್ರದ ವ್ಯೂ ತುಂಬ ಚೆನ್ನಾಗಿದೆ. ಇಲ್ಲಿಂದ ನಾನು ರೌಂಡ್ ಅಪ್ ಮಾಡ್ತೇನೆ. ಮನೆ ಅಂಗಳದಲ್ಲಿ ಸಮುದ್ರ ಅಂದರೆ ಇದೆ. ಸೊ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಯಾವ್ದು ಬೇಕು ಹೇಳಿ? It's beautiful, ತುಂಬ ಚೆನ್ನಾಗಿದೆ. ಸೊ ಹೀಗೆ ಕೆಳಗಡೆ ಇಳ್ಕೊಂಡು ಹೋಗ್ತಾನೆ.
ಇಲ್ಲಿ ಕೂಡ ಕೂತ್ಕೊಳ್ಳಿಕ್ಕೆಲ್ಲ ಪ್ಲೇಸಸ್ ಎಲ್ಲ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ನೋಡಿ ಮೇಲ್ಗಡೆ ಡೆಕೋರೇಷನ್ ಲೈಟಿಂಗ್ಸ್ ಎಲ್ಲ ಇಲ್ಲಿ ನೋಡಿ. ಸೊ ಇದೊಂದಾದರೆ ಈಗ ನಾನು ನಿಮ್ಮನ್ನು ಮನೆಯ ಎದುರುಗಡೆ ಎಂಟ್ರೆನ್ಸಿಂದ ಕರ್ಕೊಂಡು ಹೋಗ್ತೇನೆ. ಇದೆಲ್ಲ ಮಳೆ ಬರ್ತದಂತ ಕಟ್ಟಿದ್ದು, ಅಂದರೆ ಮಳೆ ನೀರು ಗೋಡೆಗೆ ಹೊಡಿಬಾರ್ದಲ್ಲ, ಅದಕ್ಕೋಸ್ಕರ. ಸೊ ಇಲ್ಲೊಂದು ಸಣ್ಣಕ್ಕೆ ಒಂದು ಪಾಂಡ್ ಟೈಪಲ್ಲಿ ಮಾಡಿದ್ದಾರೆ. ಇದು ಈ ಮನೆ ತುಳಸಿ ಕಟ್ಟೆ. ಮನೆ ಹೆಸರು ನೋಡಿ, ಕಮಲ ಅಂತ. ಎಲ್ಲ ಹಂಚಿನ ಮನೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಮನೆಯ ಒಳಗಡೆ ಹೋಗಿ ಬರೋಣ. ವಾವ್, ಇದು ಈ ಮನೆಯ ಹಾಲ್ ಆಯ್ತಾ. ಒಂಥರ ಹೆರಿಟೇಜ್ ಹೋಮ್ ಹಾಗೆ ಇದೆ. ಇಲ್ಲಿ ನೋಡಿ, ರೌಂಡ್ ಅಪ್ ಮಾಡ್ತೇನೆ. ಇಲ್ಲೊಂದು ಡಾನ್ಸಿಂಗ್ ಡಾಲ್ ಬೇಬಿ ಬುದ್ಧ ನೋಡಿ. ಸೊ ಈ ಲೈಟ್ ಏನಿದೆ ಅದರ ಹೊರಗಿನ ಏನು ಕವರ್ ಏನಿದೆ ಅದು ಕೂಡ ತುಂಬ ಓಲ್ಡ್ ಆ್ಯಕ್ಚುಲಿ. ಸೊ ಈ ರೀತಿ ಈಗ ನೋಡ್ಲಿಕ್ಕೆ ಸಿಗೋದು ತುಂಬ ಕಡಿಮೆ. ಅಕ್ಕಿ ಮುಡಿ ಇದೆ, ಇದೆಲ್ಲ ಹಾರಗಳು. ಸಣ್ಣದೊಂದು ಬುಟ್ಟಿ ಇದೆ ನೋಡಿ ಮೇಲ್ಗಡೆ. ಆ, ಇದು ಅನ್ನವನ್ನು ಬಸಿಲಿಕ್ಕಿರುವಂಥದ್ದು. ಗುಬ್ಬಚ್ಚಿ ಗೂಡಿದೆ, ಇದೊಂದು ಟೈಪ್ ಆಫ್ ಗೂಡು, ಮತ್ತು ಇಲ್ಲೊಂದು ಗೂಡಿದೆ. ಇದು ಏನು ತೆಂಗಿನ ಚಿಪ್ಪಲ್ಲಿ ಮಾಡಿದ ಸೌಟು. ಇಲ್ಲೊಂದು ಮುಖವಾಡದ ಟೈಪಲ್ಲಿದೆ ನೋಡಿ. ಇಲ್ಲೊಂದು ಗಣಪತಿ ಇದೆ. ಗ್ಯಾಸ್ ಲೈಟ್ ನೋಡಿ, ಈಗ ನೋಡ್ಲಿಕ್ಕೆ ಸಿಗೋದೇ ತುಂಬ ವಿರಳ. ಇಲ್ಲಿ ಕೂಡ ಹಾಗೆ ಲೈಟ್ ಇದೆ. ಇಲ್ಲಿ ಮುಟ್ಟಾಳೆ ಅಂತ ಹೇಳ್ತೇವೆ ಕುಂದಾಪುರದಲ್ಲಿ, ಮಂಡಾಳೆ, ತಲೆಗೆ ಹಾಕುವ ಹಾಳೆ, ಸಣ್ಣ ಟೈಪಿನ ಬುಟ್ಟಿ, ಕೂರಿಗೆ ಅಂತ ಹೇಳ್ತೇವೆ ಇದನ್ನು ನಾವು, ಮೀನು ಹಿಡಿಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಹಾಗೆ ಬೇರೆ ಬೇರೆ ರೀತಿ. ಇಲ್ಲೊಂದು ಹಳೆಯ ಏನು ರೇಡಿಯೋ ಇದೆ, ಪೆಂಡುಲಮ್ ಗಡಿಯಾರ ನೋಡಿ. ಸೊ ಇಲ್ಲೊಂದು ನೋಡಿ, ಇಲ್ಲಿ ಚೆನ್ನಾಗಿದೆ. ಇದು ಯಕ್ಷಗಾನದ ಕಿರೀಟವನ್ನು ಹೋಲ್ತದೆ. ಇಲ್ಲೊಂದು ಲೈ ಲ್ಯಾಂಪ್ ಇದೆ. ಇದು ಏನಂತ ಹೇಳಿದರೆ ಬುದ್ಧ, ಲಾಫಿಂಗ್ ಬುದ್ಧ, ಹಳೆಯ ಕಾಲದ ಫೋನ್. ಸೊ ಇಲ್ಲೆರಡು ಫೋಟೋಸ್ ಇದೆ. ಇದು ಒಟ್ಟಾರೆ ಅಲ್ಲೊಂದು ಲ್ಯಾಟಿನ್ ಇದೆ ನೋಡಿ ಆ ಸೈಡಲ್ಲಿ, ಕಾರ್ನರಲ್ಲಿ. ಸೊ ಇದು ಈ ಹಾಲ್ನ ವ್ಯೂ ಆಯಿತಾ. ಸೊ ಈ ಥರ ಮನೆ ಸಿಗೋದು ತುಂಬ ವಿರಳ ಈಗಿನ ಕಾಲದಲ್ಲಿ. ತುಂಬ ಚೆನ್ನಾಗಿದೆ. ಇಲ್ಲ ನೋಡಿ ಹಳೆಯ ಟಿ ವಿ. ಸೊ ಈ ಬಾಕ್ಸಲ್ಲಿದ್ದದ್ದೆಲ್ಲ ನಾನು ತೋರಿಸ್ಲಿಲ್ಲ. ಸೊ ಈ ಬಾಕ್ಸಲ್ಲಿದ್ದದ್ದೆಲ್ಲವನ್ನ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ತುಂಬ ಏನು ವಸ್ತುಗಳಿಲ್ಲಿವೆ. ಇದು ನೋಡಿ, ಎಲೆ ಅಡಿಕೆಯನ್ನು ಕುಟ್ಲಿಕ್ಕಿರುವಂಥದ್ದು. ಇದು ಪೆಟ್ಟಿಗೆ ಇರಬಹುದು. ಇಲ್ಲೊಂದು ಚೂರಿ ಇದೆ ನೋಡಿ, ಅಲ್ಲಿ ಓಲೆ ಇದೆ. ಒಂದು ಸಣ್ಣ ಟೇಬಲ್, ಶಾವಿಗೆ ಶಾವಿಗೆ ಒತ್ತಲಿಕ್ಕೆ ಒಂದು ಟಾರ್ಚ್ ಇದೆ ಹಳೆಯ ಕಾಲದ್ದು. ಮತ್ತು ಅಲಾರಾಮ್ ಗಡಿಯಾರ ನೋಡಿ, ಈಗ ಮೊಬೈಲ್ ಬಂದ ನಂತರ ಅಲಾರಾಮ್ ಗಡಿಯಾರ ಇಲ್ಲ, ತುಂಬ ಕಡಿಮೆ. ಬೆಣ್ಣೆಯನ್ನು ಕಡಿಲಿಕ್ಕೆ, ಚೆನ್ನೆಮಣೆ ಆಟ, ಗೋಲಿ ಸೋಡದ ಬಾಟಲ್, ಇದು ಕಳಸಿಗೆ ಅಂತ ಹೇಳ್ತೇವೆ. ಇದು ಪಾವು, ಚಟಾಕು ಎಲ್ಲ ಇದೆ. ಮತ್ತು ಅದೇ ರೀತಿಯಲ್ಲಿ ಕೂಡ ಇಲ್ಲಿ ಬೇರೆ ಬೇರೆ ಆರ್ಟ್ ವರ್ಕ್ ಇದೆ, ಬಾಟಲ್ ವರ್ಕ್ಗಳಿವೆ. ಇಲ್ಲ ನೋಡಿ ಡೋಲ್ ನೋಡಿ, ಇಲ್ಲೊಂದು ಮರದ ದೋಣಿ ಇದೆ, ಮತ್ತೊಂದು ಡಾಲ್ಫಿನ್. ಸೊ ಕ್ಯಾಸೆಟ್ಗಳು ನೋಡಿ, ವಿ ಸಿ ಆರ್. ಈಗಿನ ಕಾಲದಲ್ಲಿ ಪೆನ್ ಡ್ರೈವ್ ತುಂಬ famous, but V C R ಅಲ್ಲ ಆಗ ತುಂಬ ಫೇಮಸ್. ನಾವು ಬಾಡಿಗೆಗೆ ತಂದ ಫಿಲ್ಮನ್ನು ನೋಡ್ತಿದ್ವಿ. ಸೊ ಇದೆಲ್ಲ ಮರದಲ್ಲಿ ಮಾಡಿದ ಬಾಚಣಿಗೆ, ತುಂಬ ಚೆನ್ನಾಗಿದೆ. ಅಲ್ಲೊಂದು ಬಾಟಲಲ್ಲಿ ಗರುಡ ನೋಡಿ. ಸೊ ಬಾಟಲನ್ನು ಗರುಡನ ಆಕಾರದಲ್ಲಿ ಮಾಡಿದ್ದಾರೆ. So it's beautiful actually. ನೀವೇನು ನೋಡ್ತಾ ಇದ್ದೀರಿ, ಮನೆ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಇದು ಹೋಟೆಲ್ ಆಗಿತ್ತು. ಆ ಹೋಟೆಲನ್ನು ನಡೆಸ್ತಾ ಇದ್ದವರು ಇವರು ಸೋಮಪ್ಪ ಅಂತ, ಮತ್ತು ಅವರ ಹೆಂಡತಿ ಕಮಲ. ಸೊ ಇಲ್ಲಿ ನೋಡ್ಬೋದು ನೀವು, ಎರಡು ಆರ್ಟ್ಗಳಿವೆ. ಈ ಕಡೆ ಕಮಲ ಅಂತ ಬರೆದಿದೆ ಮತ್ತು ಕಮಲದ ಏನು ಆರ್ಟನ್ನು ಮಾಡಿದ್ದಾರೆ. ಈ ಕಡೆ ಸೋಮಪ್ಪ ಅಂತ ಬರೆದಿದೆ. ಸೋಮಪ್ಪ ಅಂತ ಬರೆದು ಅಲ್ಲಿ ಕಪ್ಪನ್ನು ಹಾಕಿದ್ದಾರೆ, ಟೀ ಕಪ್ಪು. ಸೊ ಇದು ಏನನ್ನು ಇಂಡಿಕೇಟ್ ಮಾಡ್ತದೆ ಅಂತ ಹೇಳಿದ್ರೆ, ಅವರು ಹೋಟೆಲನ್ನು ರನ್ ಮಾಡ್ತಾ ಇದ್ರು ಅನ್ನೋದನ್ನು ಇಂಡಿಕೇಟ್ ಮಾಡ್ತದೆ. ಸೋಮಪ್ಪನವರ ಹೋಟೆಲ್ ಕಮ್ ಮನೆಗೆ ಬಂದ ನಂತರ ನಾವು ಈಗ ಅವರ ಕಿಚನ್ ಒಮ್ಮೆ ನೋಡಿ, ಇಲ್ಲಿ ಒಂದು ಅಡುಗೆ ಮಾಡದಿದ್ರೆ ಹೇಗೆ? ಯಾಕಂತ ಹೇಳಿದರೆ ನೂರಾರು ಜನರಿಗೆ ಬಗೆ ಬಗೆಯ ಅಡುಗೆಯನ್ನು ಮಾಡಿ ಬಡಿಸ್ತಾ ಇದ್ರು. ಸೊ ಈ ಕಿಚನ್ನಲ್ಲಿ ನಾನಿವತ್ತು ಒಂದು ಅಡುಗೆಯನ್ನು ಟ್ರೈ ಮಾಡ್ತೇನೆ ನೋಡಿ. ಹೊರಗಡೆ ಮಳೆ ಬರ್ತಾ ಇದೆ. ಈ ಮನೆಯಲ್ಲಿ ಒಂದು ಸ್ಟಫ್ಡ್ ಮಿರ್ಚಿ ಬೋಂಡ ಮಾಡಿದರೆ ಹೇಗಾಗ್ಬೋದು? ಮೊದಲಿಗೆ ಈ ಮೆಣಸಿನ ಮೆಣಸನ್ನು ಏನಿದೆ, ಬೋಂಡ ಮೆಣಸನ್ನು ಹೀಗೆ ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಹೀಗೆ ಅದರೊಳಗಿದ್ದ ಸೀಡ್ಸನ್ನು ತೆಗಿಬೇಕು. ಹೀಗೆ ಈ ಥರ ಕ್ಲೀನಿಂಗ್ ಮಾಡಬೇಕು. ಸೊ ಕ್ಲೀನ್ ಮಾಡಿ ಸೀಡ್ಸನ್ನು ಸಪ್ರೇಟ್ ಇಡಬೇಕು. ಸೊ ಇದರೊಳಗೆ ಸ್ಟಫಿಂಗ್ ಮಾಡಲಿಕ್ಕಿದೆ, ಅದು ನಾನು ಹೀಗೆ ಅಂತ ಹೇಳ್ತೇನೆ. ಮತ್ತೆ ನಾನೀಗ ಬೋಂಡ ಮೆಣಸನ್ನು ಕಟ್ ಮಾಡಿ ಅದರೊಳಗಿದ್ದು ಸೀಡ್ಸ್ ಎಲ್ಲ ತೆಗೆದು ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ಅದಾದ ನಂತರ ನಮಗೆ ಕೆಲವು ಸ್ಪೈಸಸ್ಗಳೆಲ್ಲ ಬೇಕಾಗ್ತದೆ. ಇದು ಓಮ, ಇದು ಜೀರಿಗೆ ಪೌಡರ್, ಇದು ಅಕ್ಕಿ ಹಿಟ್ಟು, ಮತ್ತು ಮೆಣಸಿನ ಪುಡಿ, ಮತ್ತು ಸ್ವಲ್ಪ ಸಾಲ್ಟ್. ಇದಿಷ್ಟು ತಗೊಂಡು ಇದನ್ನು ನಾವು ಕಡಲೆ ಹಿಟ್ಟಿಲ್ಲಿದೆ ಅದಕ್ಕೆ ಬೆರೆಸಬೇಕು. ಇದು ಸಾಧಾರಣ ಒಂದು ಕಪ್ಪಷ್ಟು ಕಡಲೆ ಹಿಟ್ಟಿದೆ. ಸೊ ನಾನು ಇಲ್ಲಿ ತೋರಿಸಿದ ಎಲ್ಲ ಐಟಮ್ಗಳನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡಬೇಕು. ನಾನು ಒಂದೇ ಹಾಕ್ತೇನೆ ನೋಡಿ. ಸೊ ನಾನು ಇದನ್ನು ಚೆನ್ನಾಗಿ ಕಲಸಿದ್ದೇನೆ. ಇದು ಇಷ್ಟು ಹದಕ್ಕೆ ಬರಬೇಕು, ಅಂದರೆ ಇದು ದಪ್ಪ ಇದೆ ನೋಡಿ. ಇದೇ ಹದದಲ್ಲಿ ನೀವು ನೀರನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಸ್ವಲ್ಪ ಇಂಗು ಮಿಕ್ಸ್ ಮಾಡಬೇಕು. ನಾನು ಅದು ಮಿಕ್ಸ್ ಮಾಡಲಿಕ್ಕೆ ಮರೆತು ಹೋಯಿತು. ಸ್ವಲ್ಪ ಇಂಗನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಬೇಯಿಸಿದ ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಅದಕ್ಕೀಗ ನಾನು ಇಲ್ಲಿ ಮೆಣಸಿನ ಹುಡಿ ಇದೆ, ಸೊ ಅದು ಮತ್ತು ಉಪ್ಪು ಮತ್ತು ಜೀರಾ ಪೌಡರ್, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇದನ್ನು ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಮ್ಯಾಶ್ ಮಾಡಬೇಕು. ಅಂದರೆ ಇದನ್ನು ಸಣ್ಣಗೆ ಹೀಗೆ ಮಾಡಬೇಕು. ಅಂದರೆ ಇದು ಸ್ಟಫಿಂಗಿಗೆ ನಾವು ಯೂಸ್ ಮಾಡ್ತೇವೆ ಬೋಂಡ ಮೆಣಸಿನ ಒಳಗಡೆ. ಈಗ ನಾನು ಸ್ಮ್ಯಾಶ್ ಮಾಡಿ ಆಗಿದೆ. ಅದಕ್ಕೀಗ ನಾನು ಸಣ್ಣಗೆ ಹೆಚ್ಚಿದ ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿದ್ದೇನೆ, ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಮಿಕ್ಸ್ ಮಾಡಿ ಮತ್ತೆ ಪುನಃ ಸ್ಮ್ಯಾಶ್ ಮಾಡಬೇಕು ನೋಡಿ, ಚೆನ್ನಾಗಿ ಅದು ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಆಗ ಅದು ಸ್ಟಫಿಂಗ್ ಚೆನ್ನಾಗಿ ಆಗ್ತದೆ. ಯೂಶ್ವಲ್ ಆಗಿ ನಾವು ಮಿರ್ಚಿ ಬೋಂಡಕ್ಕೆ ಸ್ಟಫಿಂಗ್ ಮಾಡಲ್ಲ, ಬಟ್ ಇಲ್ಲಿ ನಾವು ಸ್ಟಫಿಂಗ್ ಮಾಡ್ತಾ ಇದ್ದೇವೆ. ಇದೊಂದು ಡಿಫ್ರೆಂಟ್ ಟೇಸ್ಟನ್ನು ನಮಗೆ ಕೊಡ್ತದೆ. ಸೊ ಆ ಕಾರಣಕ್ಕೋಸ್ಕರ ಈಗ ನಾವು ಆಲ್ರೆಡಿ ರೆಡಿ ಮಾಡಿಕೊಂಡ ಏನು ಬಟಾಟೆ ಎಲ್ಲ ಸ್ಮ್ಯಾಶ್ ಮಾಡಿಟ್ಟಿದ್ದೇವೆ. ಸೊ ಅದನ್ನು ಇದರೊಳಗೆ ಹೀಗೆ ಇದರೊಳಗೆ ಸ್ಟಫ್ ಮಾಡಬೇಕು. ಫುಲ್ ಹೊರಗಡೆ ಬರಬಾರ್ದು, ಸ್ವಲ್ಪ ಹೀಗೆ ಎಷ್ಟು ಬೇಕು ಅಷ್ಟೇ ಸ್ಟಫಿಂಗ್ ಮಾಡ್ತಾ ಬರಬೇಕು. ಸೊ ಇದು ಸಾಧಾರಣ ಓಕೆ, ಎಷ್ಟು ಚೆನ್ನಾಗಿದೆ, ಇದು ಸರಿಯಾಗಿದೆ. ಹೀಗೆ ಸ್ಟಫಿಂಗ್ ಮಾಡಿಕೊಂಡು ತೆಗೆದಿಡ್ತೇನೆ. ಹಾಗೆ ಒಂದೊಂದೇ ತೆಗೆದು ಸ್ಟಫಿಂಗ್ ಮಾಡ್ತಾ ಹೋಗಬೇಕು. ಇದೀಗ ಎಲ್ಲವನ್ನು ನಾನು ಸ್ಟಫಿಂಗ್ ಮಾಡಿ ಇಟ್ಟಿದ್ದೇನೆ. ಸೊ ಈಗ ಮುಂದಿನ ಪ್ರೊಸೀಜರಿಗೆ ಹೋಗುವ. ಸೊ ಇಲ್ಲಿ ಆಲ್ರೆಡಿ ನಾನು ಮಿಕ್ಸ್ ಮಾಡಿದ್ದೇನೆ ಎಲ್ಲ, ಏನು ಕಡಲೆ ಹಿಟ್ಟು ಮತ್ತು ಬೇರೆ ಬೇರೆ ಐಟಮ್ಸ್ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಏನಿದೆ. ಸೊ ಅದರಲ್ಲಿ ಇದನ್ನು ಡಿಪ್ ಮಾಡಿ ಎಣ್ಣೆಯಲ್ಲಿ ಬಿಡುವುದಷ್ಟೇ, ಬೇರೆ ಅಂತ ಇಲ್ಲ ಇನ್ನು.
ಗ್ಯಾಸ್ ಆಲ್ರೆಡಿ ಆನ್ ಮಾಡಿದ್ದೇನೆ. ಸೊ ಎಣ್ಣೆ ಬಿಸಿ ಆಗ್ತಾ ಉಂಟು, ಇನ್ನೂ ಸ್ವಲ್ಪ ಬಿಸಿ ಆಗಬೇಕು, ಚೊಯ್ ಆಗಬೇಕು. ಆಮೇಲೆ ಅದನ್ನು ನಾವು ಬೋಂಡ ಬಿಟ್ಟರೆ ಇನ್ನೂ ಚೆನ್ನಾಗಿರ್ತದೆ. ಈಗ ಇದನ್ನು ಡಿಪ್ ಮಾಡಬೇಕು, ಹೀಗೆ ಹೀಗೆ ಸರಿ ತಾಗಬೇಕು ಅದು. ಇದನ್ನು ಹೀಗೆ ತೆಗೆದು ಹೀಗೆ ಸ್ವಲ್ಪ ಎಲ್ಲ ಉದುರ್ತದೆ, ಅಂದರೆ ನೀವು ತಲೆ ಬಿಸಿ ಮಾಡ್ಕೊಳ್ಳಿಕ್ಕಿಲ್ಲ. ಸೊ ಇದನ್ನು ಸೀದಾ ತೆಗೆದು ಇಲ್ಲಿ ಎಣ್ಣೆ ಬಾಣಲೆ ಇದೆ, ಅದಕ್ಕೆ ಬಿಡಬೇಕು. ಹೀಗೆ ದೂರ ನಿಲ್ಲಬೇಕು, ಪಟ್ಟ ಹಾರ್ತದೆ ಕೆಲವು ಸಲ. ಬನ್ನಿ ಅರಬ್ಬಿ ಸಮುದ್ರ ಹತ್ತಿರ ಹೋಗಿ ಇದರ ರುಚಿಯನ್ನು ಸವಿಯೋಣ. ಕಾಫಿ ಮಾಡ್ಕೊಂಡಿದ್ದೇನೆ ಇದರೊಟ್ಟಿಗೆ.
ಇನ್ನೇನ್ ಸಂಜೆ ಆಗ್ತಾ ಬರ್ತಾ ಇದೆ, ಫುಲ್ ಮೋಡ ಕವಿದ ವಾತಾವರಣ. ಆ ಕಡೆ ಕಾಪು ಲೈಟ್ ಹೌಸ್ ಕಾಣಿಸ್ತಾ ಇದೆ. ನನ್ನ ಬಲ ಕೈಯಲ್ಲಿ ಕಾಫಿ ನಾನೇ ಮಾಡಿದ್ದು, ಈ ಕೈಯಲ್ಲಿ ಮಿರ್ಚಿ ಬೋಂಡ. ಹೀಗೆ ಕಾಫಿ ಅರಬ್ಬಿ ಸಮುದ್ರ ನೋಡ್ತಾ ಒಂದೊಂದೇ ಸಿಪ್ ತಕೊಂಡ್ರೆ ವಾವ್, ಆಸಮ್. ಅದೊಂದು ಸರ್ವಜ್ಞನ ಮಾತಿದೆಯಲ್ಲ, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತ. ಸೊ ಅದೀಗ ನಂಗೆ ರಿಯಲಿ ಫೀಲ್ ಆಗ್ತಿದೆ. ಸೂಪರ್ ಆಗಿದೆ ಈ ವೆದರ್ಗೆ, ಈ ಕಾಫಿಗೆ ಆಸಮ್. ಅದನ್ನ ನಾನು ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಾವ್. ಸರಿ ಸ್ನೇಹಿತರೆ, ಇವತ್ತು ನಮ್ಮ ಸೋಮಪ್ಪ ಮತ್ತು ಕಮಲ ಅವರ ಮನೆ ಕಮ್ ಹೋಟೆಲ್ ಅನ್ನ ತೋರಿಸಿದ್ದೇನೆ. ಸೊ ನನ್ಗಂತೂ ತುಂಬಾ ಖುಷಿ ಆಯ್ತು ಇಲ್ಲಿಗೆ ಬಂದು. ಸೊ ಒಂದು ಜನರೇಷನ್ ಅನ್ನ ನೋಡಿದಷ್ಟು ಖುಷಿ ಆಯ್ತು, ಯಾಕಂದ್ರೆ ಈ ರೀತಿಯ ಮನೆ ಈಗ ಸಿಗೋದು ತುಂಬಾ ಕಡಿಮೆ.
ಈ ಮನೆಯನ್ನು ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರೋದು ಸಂತು ಅಣ್ಣ ಅಂತ. ಅವರ ಪರಿಶ್ರಮಕ್ಕೊಂದು ಸೆಲ್ಯೂಟ್ ಹೇಳಲೇಬೇಕು. ಈ ಮನೆಯನ್ನು ಯಾವುದೇ ರೆಂಟ್ ಅಥವಾ ಕಮರ್ಷಿಯಲ್ ಪರ್ಪಸ್ಸಿಗೆ ಯೂಸ್ ಮಾಡ್ತಿಲ್ಲ. ಇದರ ಅಕ್ಕಪಕ್ಕದಲ್ಲಿ ತುಂಬ ರೆಸಾರ್ಟ್ಗಳಿವೆ. ಇವರಿಗೂ ಕೂಡ ತುಂಬ ಡಿಮ್ಯಾಂಡ್ ಇದೆ, ಈ ಮನೆಯನ್ನು ರೆಂಟಿಗೆ ಕೊಡಿ ಹಾಗೆ ಹೀಗೆ ಅಂತ. ಆದರೂ ಕೂಡ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ತನ್ನ ಕುಟುಂಬ ಸದಸ್ಯರು ವಿಶೇಷ ಸಂದರ್ಭದಲ್ಲಿ ಇಲ್ಲಿ ಬಂದು ಸೇರಲಿಕ್ಕೆ ಮಾತ್ರ ಈ ಮನೆಯನ್ನು ಉಪಯೋಗಿಸ್ತಾ ಇದ್ದಾರೆ. ಇದನ್ನು ನಿಜವಾಗಿ ಮೆಚ್ಚಲೇಬೇಕು. ಇಷ್ಟೊತ್ತು ಈ ವಿಡಿಯೋನ ನೋಡಿದ ನಿಮಗೆಲ್ರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಯಾರಾದರೂ ಮೊದಲೇ ಬಾರಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.